ಇನ್ನುಳಿದ ಸುದ್ದಿಗಳನ್ನ ಕರ್ನಾಟಕ ಎಕ್ಸ್ಪ್ರೆಸ್ನಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಾಡದ ದೇವತೆ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ದೇವಿಗೆ ಹಿರಿಯ ಸಾಹಿತಿ ಬೂಕರ್ ಪ್ರಶಸ್ತಿ ವಿಜೇತೆ Bhanu Mushtaq ಅವರು ಚಾಲನೆ ನೀಡಿದ್ದಾರೆ. ಇಂದು ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತರ ನಡುವೆ ವೃಶ್ಚಿಕ ಲಗ್ನದಲ್ಲಿ ಚಾಮುಂಡೇಶ್ವರಿ ದೇವಾಲಯದ ಹೊರಗೆ ಸ್ಥಾಪಿಸಲಾದಂತಹ ವೇದಿಕೆಯಲ್ಲಿ ಚಾಮುಂಡೇಶ್ವರಿ ವಿಗ್ರಹಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ನಾಡಹಬ್ಬ ದಸರಾಕ್ಕೆ ಮುನ್ನುಡಿಯನ್ನ ನೀಡಿದರು. ಅವರ ಜೊತೆಗೆ cm siddaramaiah, ಸಚಿವ ಎಚ್ ಸಿ ಮಹದೇವಪ್ಪ, ಶಿವರಾಜ್ ತಂಗಡಗಿ, ಮೈಸೂರು ಜಿಲ್ಲಾಧಿಕಾರಿಗಳು, ಶಾಸಕರು ಹಾಜರಿದ್ದರು.
ದಸರಾ ಉದ್ಘಾಟಿಸಿ ಮಾತನಾಡಿದ ಲೇಖಕಿ Bhanu Mushtaq, ನಾನು ಇದುವರೆಗೂ ಸುಮಾರು ಕಾರ್ಯಕ್ರಮಗಳನ್ನ ನಡೆಸಿದ್ದೇನೆ, ಆಹ್ವಾನಿಗಳಾಗಿದ್ದೇನೆ ಮತ್ತು ಭಾಗವಹಿಸಿದ್ದೇನೆ. ನಾನು ನೂರಾರು ಬಾರಿ ದೀಪಗಳನ್ನ ಬೆಳಗಿದ್ದೇನೆ, ಅನೇಕ ಬಾರಿ ಪುಷ್ಪಾರ್ಚನೆಯನ್ನ ಕೂಡ ಮಾಡಿದ್ದೇನೆ, ಮಂಗಳಾರತಿಯನ್ನ ಕೂಡ ಸ್ವೀಕರಿಸಿದ್ದೇನೆ ಅಂತ ಬೂಕರ್ ಪ್ರಶಸ್ತಿ ವಿಜೇತೆ ಲೇಖಕಿ Bhanu Mushtaq ಹೇಳಿದ್ರು. ಈ ಮೂಲಕ ಟೀಕಾಕಾರರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ಹಗೆಗಳಿಂದ ಅಲ್ಲ, ಪ್ರೀತಿಯಿಂದ ಬದುಕನ್ನ ಅರಳಿಸಬಹುದು ಅಂತ ಹೇಳಿದ್ದಾರೆ.
ಇದುವರೆಗೂ ಸುಮಾರು ಕಾರ್ಯಕ್ರಮಗಳನ್ನ ನಡೆಸಿದ್ದೀನಿ, ಆಹ್ವಾನಿತಳಾಗಿದ್ದೀನಿ. ನಾನು ನೂರಾರು ಸಾರಿ ದೀಪಗಳನ್ನ ಬೆಳಗಿದ್ದೀನಿ. ನಾನು ನೂರಾರು ಸಾರಿ ಪುಷ್ಪಾರ್ಚನೆಯನ್ನು ಕೂಡ ಮಾಡಿದ್ದೀನಿ, ಮಂಗಳಾರತಿಯನ್ನು ಕೂಡ ಸ್ವೀಕರಿಸಿದ್ದೀನಿ. ನನಗೆ ಹೊಸದಲ್ಲ ಇದು.
ದಸರಾ ವೇದಿಕೆ ಕಾರ್ಯಕ್ರಮ ಮುಗಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಉದ್ಘಾಟಕಿ Bhanu Mushtaq, ಮುಂದು ಮುಂದಿನ ದಿನಗಳಲ್ಲಿ ಎಲ್ಲಾ ಪ್ರಶ್ನೆಗೂ ಕೂಡ ಉತ್ತರವನ್ನು ನೀಡ್ತೇನೆ ಎಂದಿದ್ದಾರೆ. ನನಗೆ ಬೇರೆ ಧರ್ಮಗಳ ಬಗ್ಗೆ ಅಪಾರ ಗೌರವ ಇದೆ, ಅಪಾರ ನಂಬಿಕೆ ಕೂಡ ಇದೆ. ದಯವಿಟ್ಟು ನನ್ನ ಮಾತುಗಳನ್ನ ಅರ್ಥ ಮಾಡಿಕೊಳ್ಳಿ. ಒಂದು ತುಣುಕು ನೋಡಿ ನನ್ನ ಮಾತನ್ನ ತಿರುಚಬೇಡಿ ಅಂತ Bhanu Mushtaq ಹೇಳಿದ್ದಾರೆ.
ಬೇರೆ ಮತಗಳ ಬಗ್ಗೆ, ಬೇರೆ ಧರ್ಮಗಳ ಬಗ್ಗೆ ಅಪಾರ ಗೌರವ ಇದೆ. ಎಲ್ಲ
ಒಂದ್ ಮೆಸೇಜ್ ಒಂದ್ ಮೆಸೇಜ್ ಹೋಗ್ತು ಅಂತ ಅನ್ಸುತ್ತಾ ಮೇಡಮ್? ಈ ಒಂದಷ್ಟು ಚರ್ಚೆಗಳಿದ್ವು.
ಇಲ್ಲ ಇಲ್ಲ, ನಾನು ಹೇಳ್ತೀನಿ ನೋಡಿ, ನೀವು ನನ್ನ ಮಾತುಗಳನ್ನ ಪೂರ್ತ ನನ್ನ ವಿಡಿಯೋವನ್ನ ನೋಡಿ ನೀವುಗಳು ಅರ್ಥ ಮಾಡ್ಕೊಳ್ಳಿ. ಬರೀ ಒಂದು ತುಣುಕು ನೋಡಿ ದಯಮಾಡಿ ತಿರ್ಸಬೇಡಿ ಅಷ್ಟೇ.
ಮೈಸೂರು ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, Bhanu Mushtaq ವಿರೋಧಿ ಮಾಡಿದವರ ವಿರುದ್ಧ ಗುಡುಗಿದ್ದಾರೆ. Bhanu Mushtaq ಹುಟ್ಟಿನಿಂದ ಮುಸ್ಲಿಂ ಆಗಿರಬಹುದು, ಆದ್ರೆ Bhanu Mushtaq ಅವರು ಮನುಷ್ಯರು. ಧರ್ಮದ ಆಧಾರದಲ್ಲಿ ಮನುಷ್ಯರನ್ನ ದ್ವೇಷಿಸಬಾರದು. ಧರ್ಮದ ಆಧಾರದಲ್ಲಿ ದ್ವೇಷಿಸೋದು ಮನುಷ್ಯತ್ವ ಅಲ್ಲ ಅಂತ ವಿರೋಧಿಗಳಿಗೆ ತಿರುಗೇಟನ್ನ ನೀಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಹೈದರಾಲಿ, ಟಿಪ್ಪು ದಸರಾ ಕೂಡ ದಸರಾ ಆಚರಣೆ ಮಾಡಿದ್ರು. ಈ ಇತಿಹಾಸ ಎಲ್ಲರಿಗೂ ಗೊತ್ತಿರಬೇಕು ಅಂತ ಸಿಎಂ ಕುಟುಕಿದ್ರು.
ಈ ವರ್ಷದ ದಸರಾ ಮಹೋತ್ಸವವನ್ನ ಈ ದಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾದಂತ ಶ್ರೀಮತಿ Bhanu Mushtaq ಅವರು ಉದ್ಘಾಟನೆ ಮಾಡಿದ್ದಾರೆ. Bhanu Mushtaq ಅವರು ಹುಟ್ಟಿನಿಂದ ಮುಸ್ಲಿಂ ಮಹಿಳೆ ಆಗಿರಬಹುದು, ಆದ್ರೆ ಅವರು ಮನುಷ್ಯರು. ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೆ ಹೊರತು ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ದ್ವೇಷಿಸಬಾರದು. ನಾವೆಲ್ಲ ಮನುಷ್ಯರು, ನಾವು ಪರಸ್ಪರ ಪ್ರೀತಿಯಿಂದ ಇರಬೇಕು ಹೊರತು ಪರಸ್ಪರ ದ್ವೇಷದಿಂದ ಇರಬಾರದು. ಅದು ಮನುಷ್ಯತ್ವದ ಲಕ್ಷಣ ಅಲ್ಲ. ನಾವು ಮನುಷ್ಯತ್ವ ಒಪ್ಕೊಳ್ಳೋದಾದ್ರೆ ಈ ನಾಡಿನ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಕೂಡ ಇಂಥ ಪ್ರಮುಖವಾದಂತ ನಾಡ ಹಬ್ಬಗಳ ಉದ್ಘಾಟನೆಯನ್ನ ಮಾಡ್ತಕ್ಕಂಥದನ್ನ ಸ್ವಾಗತ ಮಾಡಬೇಕು. ಈ ನಾಡಿ.
ದಸರಾ ವೇದಿಕೆಯಲ್ಲಿ ಮೈಸೂರು ಉಸ್ತುವಾರಿ ಸಚಿವ doctor H C Mahadevappa Bhanu Mushtaq ಉದ್ಘಾಟನೆ ವಿರೋಧಿಸಿದವರಿಗೆ ಇತಿಹಾಸ ಹೇಳುವ ಮೂಲಕ ತಿರುಗೇಟನ್ನು ಕೊಟ್ಟಿದ್ದಾರೆ. ಹಿಂದೆ ಟಿಪ್ಪು, ಹೈದರಾಲಿ ಕೂಡ ದಸರಾವನ್ನು ಉದ್ಘಾಟನೆ ಮಾಡಿದ್ರು. ಟಿಪ್ಪು ದಸರಾ ಮಾಡುವಾಗ ರಾಜರಿಗೆ ಗೌರವಧನವನ್ನು ಕೊಟ್ಟಿದ್ರು. ಮಿರ್ಜಾ ಇಸ್ಮಾಯಿಲ್ರನ್ನು ಕೂಡ ಮಹಾರಾಜರು ಅಂಬಾರಿಯಲ್ಲೇ ಕೂರಿಸಿಕೊಂಡು ಹೋಗಿದ್ರು. ದಸರಾ ಕೋಮು ಸೌಹಾರ್ದತೆಯ ಸಂಕೇತ ಇದು. ದಸರಾ ಜಾತಿ, ಧರ್ಮ, ರಾಜಕೀಯ ಮೀರಿದ್ದು ಅಂತ ವಿರೋಧಿಗಳಿಗೆ ಉತ್ತರವನ್ನು ನೀಡಿದ್ದಾರೆ.
ರಾಜರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ದಳವಾಯಿಗಳು, ಹೈದರಾಲಿ, ಟಿಪ್ಪು ಇವರು ದಸರಾವನ್ನು ಮಾಡ್ತಾ ಬಂದಿರತಕ್ಕಂಥ ಪರಂಪರೆ. ಟಿಪ್ಪು ಅವರವರು ದಸರಾ ಮಾಡುವಾಗ ರಾಜರಿಗೆ ಕಪ್ಪ ಕಾಣಿಕೆನ ಗೌರವನ್ನ, ಧನವನ್ನು ಒಪ್ಪಿಸಿ ಬರ್ತಾ ಇರತಕ್ಕಂಥದ್ದು ಪ್ರತೀತಿ. ಬಂಧುಗಳೇ, ಇಂಥ ಚಾರಿತ್ರಿಕವಾಗಿರ್ತಕ್ಕ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದಸರಾ ಪ್ರಮೋತ್ಸವ ಉತ್ಸವದಲ್ಲಿ ತನ್ನ ಆತ್ಮೀಯ ಗೆಳೆಯರು ಮತ್ತು ಅಂದಿನ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ರವರನ್ನ ತಮ್ಮ ಜೊತೆಯಲ್ಲಿ ಅಂಬಾರಿಯಲ್ಲಿ ಕೂರಿಸಿಕೊಂಡು ಮೆರವಣಿಗೆಯಲ್ಲಿ ಹೋಗುವಾಗ ಕೆಲವು ಜನರ ಜನ ಮತೀಯವಾದಿಗಳು.
ದಸರಾ ಉದ್ಘಾಟಕರ ವಿಚಾರದಲ್ಲಿ ವಿರೋಧ ಮಾಡಿದ್ದಕ್ಕೆ ಜೆಡಿಎಸ್ನ ಶಾಸಕ ಜಿಟಿ ದೇವೇಗೌಡ ಕೂಡ ದಸರಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಬೇಸರ ಹೊರಹಾಕಿದ್ದಾರೆ. ಮನುಷ್ಯನ ರಾಕ್ಷಸಿ ಗುಣವನ್ನ ಚಾಮುಂಡೇಶ್ವರಿ ನಾಶ ಮಾಡಲಿ, ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಅಧರ್ಮ ಕೂಡ ಕೊನೆಗಾಣಬೇಕು, ನಾವು ಧರ್ಮದ ಪರ ನಿಲ್ಬೇಕು ಅಂತ ಶಾಸಕ ಜಿಟಿ ದೇವೇಗೌಡ ತಮ್ಮ ಭಾಷಣದಲ್ಲಿ ಮಾತನಾಡಿದ್ದಾರೆ.
ಇಷ್ಟೊಂದು ಜಾತೀಯತೆ, ಅಧರ್ಮ, ಅನೀತಿ ನಡೀತಕ್ಕಂಥದ್ದನ್ನ ನೋಡ್ತೀವಿ ನಾವು ಕೂಡ. ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಇವತ್ತು ಯಾರಿಗ ಅರ್ಥ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥದ್ದು? ಯಾರಿಗ ಅರ್ಥ ಆಗ್ತದೆ ಇದು? ಯಾವಾಗ ನಿಲ್ಬೇಕಿದೆಲ್ಲವೂ ಕೂಡ? ಯಾರು ನಿಲ್ಲಿಸ್ಬೇಕು? ನಾವೆಲ್ಲರೂ ಕೂಡ ಧರ್ಮದ ಪರವಾಗಿ ನಿಲ್ಬೇಕು. ಸರ್ಕಾರನು ಕೂಡ ನಿಂತಿದೆ, ನಿಲ್ಬೇಕು. ಚಾಮುಂಡೇಶ್ವರಿ ಯಾವತ್ತೂ ಕೂಡ ಅಪಸ್ವರ ಯಾವತ್ತೂ ಕೂಡ ಬಂದಿಲ್ಲ. ಇವತ್ತು Bhanu Mushtaq ಅವ್ರ ಪರವ, Bhanu Mushtaq ಅವರ ಅವರ ಉದ್ಘಾಟನೆ ಅಂದ ಕೂಡಲೇ ನ್ಯಾಯಾಲಯಕ್ಕೂ ಕೂಡ ಹೋಯ್ತು. ಆಗ್ಬಾರ್ದಿದು ಯಾವತ್ತೂ ಕೂಡ. ಯಾರೇ ಆಗಲಿ ಸಂವಿಧಾನವನ್ನು ಒಪ್ಕೊಂಡಿದೀವಿ ಅಂದಮೇಲೆ ಎಲ್ಲ.
ಮೈಸೂರು ಅರಮನೆಯಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದ್ದು, ಯದುವೀರ್ ಖಾಸಗಿ ದರ್ಬಾರವನ್ನ ನಡೆಸಿದರು. ಇನ್ನು ಅರಮನೆಯ ದರ್ಬಾರ್ ಹಾಲ್ನಲ್ಲಿ ರತ್ನಖಚಿತವಾದಂತಹ ಸಿಂಹಾಸನವನ್ನು ಏರಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರಾಜ ಪೋಷಾಕುಗಳನ್ನು ಧರಿಸಿ ಹನ್ನೊಂದು ಬಾರಿಗೆ ದರ್ಬಾರನ್ನ ನಡೆಸಿದರು. ಗುಲಾಬಿ ಬಣ್ಣದ ರಾಜ ಪೋಷಾಕಿನಲ್ಲಿ ನೇರಳೆ ಬಣ್ಣದ ಪೇಟವನ್ನು ಧರಿಸಿ ಯದುವೀರ್ ಕಂಗೊಳಿಸಿದರು.
ತುಮಕೂರು ದಸರಾವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಂದಿ ಧ್ವಜ ಪೂಜೆ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ್ರು. ಬಳಿಕ ದಸರಾ ಧ್ವಜಾರೋಹಣ ಹಾಗೂ ಧಾರ್ಮಿಕ ಮಂಟಪದ ಉದ್ಘಾಟನೆ ಮಾಡಿದ್ರು. ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ದಸರಾ ಕಾರ್ಯಕ್ರಮ ನಡೀತಾ ಇದ್ದು, ಪತ್ನಿ ಕನ್ನಿಕಾ ಪರಮೇಶ್ವರ್ ಜೊತೆ ಸಚಿವ ಪರಮೇಶ್ವರ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಬಸವಜಯ ಮೃತ್ಯುಂಜಯ ಶ್ರೀಗಳ ಉಚ್ಚಾಟನೆ ಬೆನ್ನಲ್ಲೇ ಹುನಗುಂದ ತಾಲೂಕಿನ ಕೂಡಲ ಸಂಗಮ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಲಾಗಿದೆ. ಪಂಚಮಸಾಲಿ ಪೀಠದ ವ್ಯಾಪ್ತಿಯಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನು ನೀಡಲಾಗಿದ್ದು, ಇಪ್ಪತ್ತಕ್ಕೂ ಅಧಿಕ ಪೊಲೀಸರು, ಡಿಎಆರ್ ತುಕಡಿಗಳು ನಿಯೋಜನೆಯನ್ನ ಮಾಡಲಾಗಿದೆ. ಪೀಠದ ಕಡೆಗೆ ಯಾರೂ ಹೋಗದಂತೆ ಪೊಲೀಸರ ನಿರ್ಬಂಧ ಕೂಡ ಹೇರಿದ್ದಾರೆ. ಬಸವಮೃತ್ಯುಂಜಯ ಶ್ರೀಗಳು ಕೂಡಲ ಸಂಗಮಕ್ಕೆ ಬರುವ ಸಾಧ್ಯತೆ ಇದ್ದು, ಕೂಡಲ ಸಂಗಮದಲ್ಲಿ ಭಕ್ತರ ಜೊತೆ ಚರ್ಚೆ ನಡೆಸುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಭದ್ರತೆಯನ್ನ ನೀಡಿದ್ದಾರೆ.
ಮನೆಯಲ್ಲಿ ಮಾರಕಾಸ್ತ್ರ ಹೊಂದಿದ್ದ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ವಿಚಾರಣೆಗೆ ಹಾಜರಾಗಲು ಪೊಲೀಸರು ಎರಡನೇ ನೋಟಿಸ್ ಜಾರಿ ಮಾಡಿದ ಬೆನ್ನಲ್ಲೇ ತಿಮರೋಡಿಗೆ ಬಂಧನ ಭೀತಿ ಹೆಚ್ಚಾಗಿದೆ. ಈ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಅರ್ಜಿ ಸಲ್ಲಿಕೆಗೆ ಸಿದ್ಧತೆ ಮಾಡಿದ್ದಾರಂತೆ. ಮಂಗಳೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಲು ತಿಮರೋಡಿ ಪರ ವಕೀಲರು ಕೂಡ ಮುಂದಾಗಿದ್ದಾರಂತೆ.
ಇಂದಿನಿಂದ ರಾಜ್ಯಾದ್ಯಂತ ಜಾತಿ ಜನಗಣತಿ ಸಮೀಕ್ಷೆ ಆರಂಭವಾಗಿದ್ದು, ಈ ಬಗ್ಗೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇದು ಜಾತಿ ಜನಗಣತಿ ಅಲ್ಲ, ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಷ್ಟೇ. ಸುಮ್ಮನೆ ಜಾತಿ ಗಣತಿ ಅಂತ ಜನ ತಲೆ ಕೆಡಿಸಿಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲಾ ಸಮುದಾಯಗಳ ಆರ್ಥಿಕ ಶೈಕ್ಷಣಿಕ ಸ್ಥಿತಿಗತಿ ಗೊತ್ತಾದ್ರೆ ಅವರಿಗೆ ಸರ್ಕಾರ ಕಾರ್ಯಕ್ರಮ ಕೊಡೋಕೆ ಸಾಧ್ಯ ಅಂತ ಹೇಳಿದ್ದಾರೆ.
ಇಲ್ಲ ಸರ್, ಹತ್ತು ಗಂಟೆ.
ಜಾತಿ ಜನಗಣತಿ ಅಂತಾನೆ ಜಾತಿ ಎಲ್ರು ಮಾಡ್ತಾರೆ, ಬರೀ ಶೈಕ್ಷಣಿಕ ಮತ್ತೆ ಆರ್ಥಿಕ ಸಮೀಕ್ಷೆ ಅಷ್ಟೇ ಅದು. ನೀವು ಸುಮ್ಮನೆ ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ಜನಕ್ಕೆ ತಲೆ ಕೆಡಿಸ್ತಿದ್ದೀರಿ ಅಷ್ಟೇ. ಆಯ್ತಪ್ಪ, ಈಗ ಯಾವ್ಯಾವ ಸಮುದಾಯದಲ್ಲಿ ಎಷ್ಟು ಜನ ವಿದ್ಯಾವಂತಿದ್ದಾರೆ, ಎಷ್ಟು ಜನ ಲಕ್ಷಾಧೀಶರಿದ್ದಾರೆ, ಎಷ್ಟು ಜನ ಬಡವರಿದ್ದಾರೆ, ಅದೆಲ್ಲ ಸಮೀಕ್ಷೆ ಮಾಡಿದ್ರೆ ತಾನೇ ಅವ್ರಿಗೇನಾದ್ರೂ ಕಾರ್ಯಕ್ರಮ ಸರ್ಕಾರ ಕೊಡಕ್ ಸಾಧ್ಯ ಆಗೋದು. ಅದು ಸಮೀಕ್ಷೆ. ನೀವು ಜಾತಿ ಸಮೀಕ್ಷೆ ಜಾತಿ ಸಮೀಕ್ಷೆ ಅಂತ ಬರಿತೀರಿ, ಮುಂದ್ಲೋ ಬಿಟ್ಬಿಡ್ತೀರಿ, ಬರಿಬಾರ್ದು ಬರೀತೀರಾ, ಬರಿಬೇಕಾದನ್ನ ಬರೆಯೋದಿಲ್ಲ. ಜಾತಿ ಸಮೀಕ್ಷೆ ಅಲ್ಲ ಅದು.
ಜಾತಿಗಣತಿ ವಿಚಾರದ ಬಗ್ಗೆ ಬೀದರ್ನಲ್ಲಿ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದಲ್ಲಿ ಬ್ರಿಟಿಷರ ಆಡಳಿತ ನಡೆಸ್ತಾ ಇದ್ದಾರೆ. ಜಾತಿ ಜನಗಣತಿ ಹೆಸರಲ್ಲಿ ಹಿಂದೂ ಧರ್ಮ ಒಡೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ ರಾಜ್ಯದ ಇತಿಹಾಸದಲ್ಲಿ ಯಾರೂ ಕೂಡ ಮಾಡಿಲ್ಲ. ಆದ್ರೆ ಸಿದ್ದರಾಮಯ್ಯ ಮಾಡಲು ಹೊರಟಿದ್ದಾರೆ. ಸರ್ಕಾರದ ತಪ್ಪು ವೈಫಲ್ಯಗಳನ್ನ ಮುಚ್ಚಿಕೊಳ್ಳಲು ಧರ್ಮ ಜಾತಿ ಒಡೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಕಿಡಿಕಾರಿದ್ರು.
ಮೊಘಲರು ಬಂದು ಭಾರತ್ ಮೇಲೆ ಆಳ್ವಿಕೆ ಮಾಡ್ರು. ಹಿಂದೂಗಳೇನದ ನಡುವೆ ಏನದ ಜಗಳ ಹಚ್ಚಿ ಹಿಂದೂಗಳು ಡಿವೈಡ್ ಮಾಡಿ, ಅದ ನಂತರ ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದ್ರು ಇದೇ ಆಟ ಆಡ್ರು. ಹಿಂದೂಗಳಿಗೆಲ್ಲ ಏನದ ಡಿವೈಡ್ ಮಾಡಿ, ಹಿಂದಿ ರಾಜರಿಗೆ ಏನದ ಡಿವೈಡ್ ಮಾಡಿ ಬ್ರಿಟಿಷರು ರೂಲ್ ಮಾಡಿದ್ರು. ಅದೇ ರೂಲ್ ಇವತ್ತು ಕಾಂಗ್ರೆಸ್ ಮುಖ್ಯಮಂತ್ರಿ.
ರಾಜ್ಯ ಸರ್ಕಾರ ಜಾತಿ ಜನಗಣತಿಯನ್ನ ಮುಂದೂಡಬೇಕು ಅಂತ ಬೀದರ್ನಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಹೇಳಿಕೆ ನೀಡಿದ್ದಾರೆ. cm siddaramaiah ಅರ್ಬನ್ ನಕ್ಸಲ್ ಇದ್ದಂತೆ ಅಂತ ಕಿಡಿಕಾರಿದ್ದಾರೆ. ಜಾತಿ ಜನಗಣತಿ ಮಾಡುವ ಹಕ್ಕು ರಾಜ್ಯ ಸರ್ಕಾರಕ್ಕೆ ಇಲ್ಲ. ಸಂವಿಧಾನ ವಿರೋಧಿ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡವಳಿಕೆ ಆಚರಣೆಗಳನ್ನ ನೋಡಿದರೆ ನಗರ ನಕ್ಸಲರಂತೆ ನಡೆದುಕೊಳ್ಳುತ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ನಡವಳಿಕೆ ಮತ್ತು ಅವರ ಆಚರಣೆ ಅರ್ಬನ್ ನಕ್ಸಲ್ ತರ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಿಜವಾಗಲೂ ಅರ್ಬನ್ ನಕ್ಸಲ್ ಯಾರಿಗಾದ್ರೂ ಅನ್ಬೇಕಂದ್ರೆ ಸಿದ್ದರಾಮಯ್ಯನವರಿಗೆ ಅನ್ಬೇಕು. ಒಂದು.
ಜಾತಿ ಜನಗಣತಿಯಲ್ಲಿ ಲಿಂಗಾಯತ ಕಾಲಂನಲ್ಲಿ ರಾಜ್ಯ ಸರ್ಕಾರ ಸಾಕಷ್ಟು ಗೊಂದಲ ಮಾಡಿದ್ದಾರೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ ಅಂತ ಬಿಜೆಪಿ ಮುಖಂಡ ಮಾಜಿ ವಿಧಾನ ಪರಿಷತ್ನ ಸದಸ್ಯ ಅರುಣ್ ಶಹಾಪುರ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಜಾತಿಯ ಕಾಲಂನಲ್ಲಿ ತಮ್ಮ ಜಾತಿ ಬರೆಸಿ ಲಿಂಗಾಯತ ಕಾಲಂನಲ್ಲಿ ಸಾಕಷ್ಟು ಗೊಂದಲ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಮಾಡೋ ಕೆಲಸಕ್ಕೆ ಪಾವಿತ್ರತೆ ಇಲ್ವಾ? ಬ್ರಿಟಿಷರ ಒಡೆದಾಳುವ ನೀತಿಯ ಹಾಗೆ ಸಿದ್ದರಾಮಯ್ಯ ವರ್ತನೆ ಮಾಡ್ತಿದ್ದಾರೆ. ಕೂಡಲೇ ಇದನ್ನ ಕೈ ಬಿಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳಿದೆ. ಇದಕ್ಕೆ ಸರ್ಕಾರ ಸಚಿವರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಕೈ ಹಾಕಿರುವಂತಹ ಕೆಲಸಕ್ಕೆ ನಮ್ಮ ವಿರೋಧ ಇದೆ ಅಂತ ಅರುಣ್ ಶಹಾಪುರ ಹೇಳಿದ್ದಾರೆ.
ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೀತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಗಣತಿ ಕಾರ್ಯ ಇಂದಿನಿಂದ ರಾಜ್ಯಾದ್ಯಂತ ಆರಂಭವಾಗ್ತಾ ಇದ್ದು, ಕೋಲಾರದಲ್ಲೂ ಕೂಡ ಚಾಲನೆ ಸಿಕ್ಕಿದೆ. ಕೋಲಾರದ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಮನೆಯಿಂದ ಜಾತಿ ಗಣತಿಗೆ ಚಾಲನೆ ನೀಡಲಾಯಿತು. ಇನ್ನು ಈ ವೇಳೆ ತಹಶೀಲ್ದಾರ್ ಸುಜಾತ, ಹಿಂದುಳಿದ ವರ್ಗಗಳ ಅಧಿಕಾರಿ ಅನಿತಾ ಮತ್ತಿತರರು ಪ್ರಮುಖರು ಭಾಗಿಯಾಗಿದ್ದರು.
ಆದಾಯ ತೆರಿಗೆ ಪಾವತಿದಾರ ಆದಾಯ ತೆರಿಗೆ ಪಾವತಿದಾರರೇ, ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ?
ಹೌದು ಹೌದು. ಹೌದು.
ನೀವು ಯಾವ ಕೌಶಲಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ? ನಿಗಮ ಮಂಡಳಿ ಸಹಕಾರ ಸಂಘ ಪದಾಧಿಕಾರಿಗಳಾಗಿದ್ದಲ್ಲಿ ವಿವರಗಳು. ಟೈಪ್ ಆಫ್ ಲ್ಯಾಂಡ್
ಕೃಷಿ ಭೂಮಿ, ಕೃಷಿಯೇತರ ಭೂಮಿ.
ಇದು.
ಎಷ್ಟು ಎಕರೆ? ಎಕರೆ ಕೃಷಿ ತರಿ ಭಾಗ ಇದು ಮೂರು ಇದೆ ಲ್ಯಾಂಡ್ಸ್. ಮೂರು. ಎಕ್ಸ್ಟೆಂಡ್ ಆಗಲ್ಲ. S S.
ಇಂದಿನಿಂದ ಜಾತಿ ಜನಗಣತಿ ಸಮೀಕ್ಷೆ ಆರಂಭವಾಗ್ತಾ ಇದ್ದು, ಧರ್ಮದ ಕಾಲಂನಲ್ಲಿ ನಾನು ನಾಸ್ತಿಕ ಅಂತ ನಮೂದಿಸುವೆ ಎಂದು ಖ್ಯಾತ ಕನ್ನಡ ಸಾಹಿತಿ ವೀರಭದ್ರಪ್ಪ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವರು, ದಿಂಡಿರು, ಸ್ವರ್ಗ, ನರಕದ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ತಮ್ಮ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ.
ದೇಶದ ಜನರಿಗೆ ಕೇಂದ್ರ ಸರ್ಕಾರ ದೀಪಾವಳಿ ಗಿಫ್ಟ್ ಅನ್ನು ನೀಡಿದೆ. ಪ್ರಧಾನಿ ಮೋದಿಯವರ ಜಿಎಸ್ಟಿ ಟೂ ಪಾಯಿಂಟ್ ಓಗೆ ಈಗ ಹುಬ್ಬಳ್ಳಿ ಮಹಿಳೆಯರು ಫುಲ್ ಖುಷ್ ಆಗಿದ್ದಾರೆ. ಜನಸಾಮಾನ್ಯರಿಗೆ ಜಿಎಸ್ಟಿ ಹೊರೆ ತಗ್ಗಿಸಿರುವುದು ಸಂತಸವನ್ನು ತಂದಿದೆ. ಪ್ರತಿಯೊಂದು ವಸ್ತುಗಳ ಮೇಲಿನ ಜಿಎಸ್ಟಿ ಹೊರೆ ತಗ್ಗಿಸಿರುವುದು ಅತ್ಯಂತ ಸಂತಸ ಅಂತ ಹೇಳಿದ್ದಾರೆ.
ಉಳಿತಾಯದ ಉತ್ಸವಕ್ಕೆ ಮುನ್ನುಡಿ ಬರೆದ ಪ್ರಧಾನಿ ಮೋದಿ ನಿರ್ಧಾರಕ್ಕೆ ಕುಂದಾನಗರಿ ಜನ ಸ್ವಾಗತ ಮಾಡಿದ್ದಾರೆ. ಜಿಎಸ್ಟಿ ದರ ಇಳಿಕೆಯಿಂದ ನಮ್ಮಂತಹ ಬಡ ಜನರಿಗೆ ಸಾಕಷ್ಟು ಅನುಕೂಲ ಆಗಲಿದೆ. ಭಾರತದ ಜಿಡಿಪಿ ಬೆಳವಣಿಗೆಯಲ್ಲೂ ಕೂಡ ಜಿಎಸ್ಟಿ ದರ ಇಳಿಕೆ ಪ್ರಮುಖ ಪಾತ್ರ ವಹಿಸಲಿದೆ ಅಂತ ಬೆಳಗಾವಿ ಜನರ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ದಸರಾ ಹಬ್ಬಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿಎಸ್ಟಿ ಕೊಡುಗೆಗೆ ಕೋಲಾರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ ಮನೆ ಮಾಡಿದೆ. ಕೋಲಾರದ ಚಂಪಕೃತದಲ್ಲಿ ಪಟಾಕಿಯನ್ನು ಸಿಡಿಸಿ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗಿದೆ. ಈ ವೇಳೆ ತಮ್ಮ ಜಿಎಸ್ಟಿ ನಮ್ಮ ಹೆಮ್ಮೆ ಅಂತ ಘೋಷಣೆ ಮಾಡಿದ್ದಾರೆ.
ಹಾಸನ ಬೇಲೂರಿನಲ್ಲಿ ಗಣೇಶ ವಿಗ್ರಹಕ್ಕೆ ಚಪ್ಪಲಿ ಹಾರ ಹಾಕಿದ್ದಕ್ಕೆ ಹಿಂದೂ ಪರ ಸಂಘಟನೆಗಳು ಸಿಡಿದೆದ್ದಿದ್ದಾರೆ. ಇಂದು ಮಧ್ಯಾಹ್ನ ತನಕ ಬೇಲೂರು ಬಂದ್ ಮಾಡಲಾಗಿದೆ. ವಿನಾಯಕನಿಗೆ ವಿಶೇಷ ಹೋಮಕ್ಕೆ ತಯಾರಿ ಕೂಡ ಮಾಡಲಾಗಿದೆ. ಹೀಗಂತ ದೇವಾಲಯದ ಅಧ್ಯಕ್ಷ ಮತ್ತು ಪ್ರಕರಣದ ದೂರುದಾರ ವಿರೂಪಾಕ್ಷ ಹೇಳಿದರು.
ಹಾಸನದ ಬೇಲೂರಿನಲ್ಲಿ ವರಸಿದ್ಧಿ ವಿನಾಯಕನಿಗೆ ಚಪ್ಪಲಿ ಇಟ್ಟ ಪ್ರಕರಣಕ್ಕೆ ತಿರುವು ಸಿಕ್ಕಿದ್ದು, ಚಪ್ಪಲಿ ಇಟ್ಟಿದಂತಹ ಲೀಲಮ್ಮ ತಾಯಿ ಲಕ್ಷ್ಮಮ್ಮ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಕಳೆದ ಐದು ವರ್ಷದಿಂದ ನನ್ನ ಮಗಳಿಗೆ ತಲೆ ಕೆಟ್ಟೋಗಿದೆ, ಅವಳು ಮಾನಸಿಕ ಒಂದು ಸ್ಥಿಮಿತವನ್ನ ಕಳೆದುಕೊಂಡಿದ್ದಾಳೆ, ಆಸ್ಪತ್ರೆಗೆ ತೋರಿಸಿದ್ರೂ ಕೂಡ ಅವಳು ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ದಾರೆ.
ಹುಬ್ಬಳ್ಳಿಯಲ್ಲಿ ಮತಾಂತರ ಮಾಫಿಯಾ ಜೋರಾಗಿದೆ. ಹಿಂದೂ ಧರ್ಮದ ಅರವತ್ತರಿಂದ ಎಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರನ್ನ ಮತಾಂತರ ಯತ್ನಿಸಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿ ತಾಲೂಕಿನ ಕುಸಗಲ್ ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೊಪ್ಪಳ, ಕುಂದಗೋಳ ಮಹಿಳೆಯರನ್ನ ಮತಾಂತರಕ್ಕೆ ಯತ್ನ ಮಾಡಿದ್ದು, ಮತಾಂತರ ಮಾಫಿಯಾ ವಿರುದ್ಧ ಬಜರಂಗ ದಳ ಸಿಡಿದೆದ್ದಿದೆ. ಮತಾಂತರಕ್ಕೆ ಪ್ರಯತ್ನಿಸಿದ ಮನೆ ಮೇಲೆ ಬಜರಂಗ ದಳ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. ಹುಬ್ಬಳ್ಳಿ ಗ್ರಾಮೀಣ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ನಕಲಿ ವೈದ್ಯಕೀಯ ದಾಖಲೆಗಳನ್ನು ಸಲ್ಲಿಸಿ ಅಂಗವಿಕಲ ಕೋಟಾದ ಮೀಸಲಾತಿ ಅಡಿ ಸರ್ಕಾರಿ ವೈದ್ಯಕೀಯ ಸೀಟು ಪಡೆಯಲು ಯತ್ನಿಸಿದಂತಹ ಆರೋಪ ಕೇಳಿಬಂದಿದೆ. ಯುಡಿಐಡಿ ಬಳಕೆಯನ್ನು ಮಾಡಿ ಹೊಸಪೇಟೆಯಲ್ಲಿ ಏಳು ನಕಲಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಲಾಗಿದ್ದು ಗೊತ್ತಾಗಿದೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಹದಿನಾಲ್ಕು ನಕಲಿ ಪ್ರಮಾಣ ಪತ್ರಗಳು ಕೂಡ ಅಪ್ಲೋಡ್ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಹಲವು ವೈದ್ಯರ ತಲೆದಂಡವಾಗುವ ಸಾಧ್ಯತೆ ಕೂಡ ಇದೆ.
ಕಳೆದ ಒಂದು ವಾರದಿಂದ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿರುವಂತಹ ಶಿವಮೊಗ್ಗದ ಆಯಿಲ್ ಕುಮಾರ್ ಕೋಟಿನಾಡು ಚಿತ್ರದುರ್ಗದಲ್ಲಿ ಕಾಣಿಸಿಕೊಂಡಿದ್ದಾನೆ. ಊಟ ತಿಂಡಿ ಏನನ್ನ ಸೇವಿಸದೆ ಬರೀ ಇಂಜಿನ್ ಆಯಿಲ್ ಕುಡಿದು ಈತ ಬದುಕ್ತಾ ಇರುವುದು ಎಲ್ಲರ ಹುಬ್ಬೇರಿಸಿದೆ. ದಿನಕ್ಕೆ ಏಳರಿಂದ ಎಂಟು ಲೀಟರ್ ವೇಸ್ಟ್ ಆಯಿಲ್ ಅನ್ನ ಈತ ಕುಡಿತಾ ಇರ್ತಾನೆ. ಚಿತ್ರದುರ್ಗದಲ್ಲಿ ಆಯಿಲ್ ಕುಮಾರ್ನನ್ನ ಕಂಡು ಜನರು ಆಶ್ಚರ್ಯಚಕಿತರಾಗಿದ್ದಾರೆ.
ಚಿಕ್ಕೋಡಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಕಾವು ಜೋರಾಗಿದ್ದು ನಾಯಕರ ಮಾತುಗಳು ಹಳಿತಪ್ಪಿವೆ. ಅಣ್ಣಾಸಾಹೇಬ್ ಜೊಲ್ಲೆ ವಿರುದ್ಧ ರಮೇಶ್ ಕತ್ತಿ ಆಕ್ರೋಶದಿಂದ ಮಾತುಗಳನ್ನಾಡಿದ್ದಾರೆ. ಮಾತಿನ ಭರದಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ವಿರುದ್ಧ ರಮೇಶ್ ಕತ್ತಿ ಕೆಟ್ಟ ಪದಗಳನ್ನು ಬಳಕೆ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ರಮೇಶ್ ಕತ್ತಿ ಮಾತಿಗೆ ವಿರೋಧ ಕೂಡ ವ್ಯಕ್ತವಾಗ್ತಿದೆ.
ದಾವಣಗೆರೆಯ ಹೊನ್ನಾಳಿ ಹಿರೇಕಲ್ಮಠ ಮಠದಲ್ಲಿ ಸುಭದ್ರೆ ಎಂಬ ಹೆಣ್ಣಾನೆ ಸಂಘರ್ಷ ತಾತ್ಕಾಲಿಕವಾಗಿ ಶಾಂತವಾಗಿದೆ. ಉಡುಪಿ ಮಠಕ್ಕೆ ಸೇರಿದ್ದ ಸುಭದ್ರೆ ಆನೆಯನ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರಣ್ಯ ಇಲಾಖೆಗೆ ವಾಪಸ್ ಮಾಡಲಾಗಿತ್ತು. ಶಿವಮೊಗ್ಗದ ಸಕ್ರೆಬೈಲ್ನಲ್ಲಿದ್ದ ಆನೆಯನ್ನ ಹೊನ್ನಾಳಿ ಹಿರೇಕಲ್ಮಠ ಹನ್ನೆರಡು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕೆ ಖರೀದಿ ಮಾಡಿ ಮಠದ ಸಿಬ್ಬಂದಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆರೈಕೆ ಮಾಡ್ತಾ ಇದ್ರು. ಉಡುಪಿ ಮಠದ ಸಿಬ್ಬಂದಿ ಸುಭದ್ರೆ ಆನೆಯನ್ನ ಕರೆದುಕೊಂಡು ಹೋಗಲು ಲಾರಿ ಸಹಿತ ಬಂದಿದ್ರು. ಈ ಸುದ್ದಿ ತಿಳಿತಾ ಇದ್ದಂತೆ ಹಿರೇಕಲ್ಮಠದಲ್ಲಿ ಸಹಸ್ರಾರು ಜನರು ಸೇರಿ ಗದ್ದಲ ಉಂಟಾಗಿತ್ತು. ಮಾಜಿ ಸಚಿವರಾದ ಎಂಪಿ ರೇಣುಕಾಚಾರ್ಯ ಶ್ರೀಮಠಕ್ಕೆ ಧಾವಿಸಿ ನಮ್ಮ ಶ್ರೀಮಠದ ಸುಭದ್ರೆ ಆನೆ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಸುಭದ್ರೆಯನ್ನ ಹೊನ್ನಾಳಿ ಮಠದಲ್ಲಿ ಉಳಿಸುವಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಫೋನ್ನಲ್ಲಿ ಕೇಳಿದಾಗ ಸಹಮತವನ್ನು ವ್ಯಕ್ತಪಡಿಸಿದ್ರು.
ಯಾದಗಿರಿ ಜಿಲ್ಲೆಯ ವಡಗೇರಾಯ ಜೋಳದಗಡಿ ಗ್ರಾಮದಲ್ಲಿ ನದಿಯ ನೀರು ರೈತರ ಜಮೀನಿಗೆ ನುಗ್ಗಿದೆ. ಭೀಮಾ ನದಿ ಹಿನ್ನೀರು ರೈತರ ಜಮೀನುಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ಬೆಳೆಯನ್ನ ಹಾನಿ ಮಾಡಿದೆ. ಇನ್ನು ಭತ್ತ, ಹತ್ತಿ, ತೊಗರಿ ಬೆಳೆ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಸಮೀಕ್ಷೆ ನಡೆಸಿ ಸೂಕ್ತ ಪರಿಹಾರವನ್ನು ನೀಡುವಂತೆ ರೈತರು ಆಗ್ರಹಿಸಿದ್ದಾರೆ.
ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆಯ ಅಬ್ಬರ ಮುಂದುವರೆದಿದೆ. ವರುಣನ ಅಬ್ಬರಕ್ಕೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಧಾರಾಕಾರ ಮಳೆಗೆ ಕನಕಪುರ, ಅಣವಾರ, ಪೋಲಕ ಪೋಲಕಪಳ್ಳಿ ಗ್ರಾಮ ಸೇತುವೆ ಜಲಾವೃತಗೊಂಡಿದೆ. ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದಲ್ಲಿ ಮಳೆಯಿಂದಾಗಿ ಅವಾಂತರಗಳೇ ಸೃಷ್ಟಿಯಾಗ್ತಾ ಇದೆ. ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದು ತೊಗರಿ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಅನ್ನದಾತರು ಕಂಗಾಲಾಗಿದ್ದಾರೆ.